ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನಾನೇನು ಒಂದು ದೊಡ್ಡ ಮೋಟಿವೇಶನ್ಸ್ ಮೋಟಿವೇಶನ್ ಸ್ಪೀಕರ್ ಅಂತ ಹೇಳಲ್ಲ, ಆದರೆ ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ವಿಡಿಯೋ ನಿಮಗೆ ಹೇಗೆ ಅನಿಸಿದ್ರೂ ಪರವಾಗಿಲ್ಲ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಇವತ್ತಿನ ಟಾಪಿಕ್ ಏನು ಮಾತಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ ಮೌನ. ಮೌನ ಅನ್ನೋದು ನಮಗೆ ಎಷ್ಟು ಇಂಪಾರ್ಟೆಂಟು, ಯಾವ ಟೈಮಲ್ಲಿ ಮೌನವಾಗಿದ್ದರೆ ನಮಗೆ ಬೆಲೆ ಗೌರವ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಮೊದಲೇ ಹೇಳಿದ ಮೊದಲೇ ಹೇಳಿದ ಥರ ನಾನೇನು ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಲ್ಲ, ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮೌನ, ಮೊದಲೇ ಹಿರಿಯರು ಹೇಳಿದಂಗೆ ಮೌನವಾಗಿರಬೇಕು, ಇಲ್ಲ ಜ್ವಾಕಿಯಾಗಿರಬೇಕು ಅಂತ. ಅದೇ ಥರ ನಮಗೆ ಎಲ್ಲಿ ಬೆಲೆ ಇರಲ್ಲ, ನಮ್ಮ ಮಾತಿಗೆ ಎಲ್ಲಿ ಬೆಲೆ ಇರಲ್ಲ, ಅಲ್ಲಿ ನಾವು ಮೌನವಾಗಿರೋದೇ ಒಳ್ಳೆಯದು. ಯಾಕಂದರೆ ಮಾತಾಡಿ ಕೆಟ್ಟವರಾಗೋದ್ಕಿಂತ ಮೌನವಾಗೇ ಇದ್ಬಿಡೋದು ಒಳ್ಳೆಯದಲ್ವ? ಇವಾಗ ನಮ್ಮ ಮಾತಿಂದ ಒಬ್ರಿಗೆ ಬೇಜಾರಾಗ್ತಿದೆ, ನಮ್ಮಿಂದ ಅವ್ರಿಂದ ಅವ್ರಿಗೆ ನಮ್ಮಿಂದ ಇರಿಟೇಟ್ ಆಗ್ತಿದೆ, ನಾವು ಮಾತಾಡಿದರೆ ಅವ್ರು ಇರಿಟೇಟ್ ಆಗ್ತಾರೆ, ಏನಾದ್ರು ಡಿಸಪಾಯಿಂಟ್ ಆಗ್ತಾರೆ ಅಂತ ಗೊತ್ತಾದರೆ ನಾವಲ್ಲಿ ಮೌನವಾಗಿರೋದೇ ಒಳ್ಳೆಯದು. ಒಬ್ಬರು ಮನೆ ಆಗಲಿ ಮನಸ್ಸಾಗಲಿ ನಮಗೆ ಬೆಲೆ ಇಲ್ಲ ಅಂದರೆ ನಾವು ಹೋಗೋಕ್ಕೆ ಹೋಗಬಾರ್ದು. ಅಲ್ಲಿ ನಮ್ಮ ಮೌನ ನಮ್ಮನ್ನು ಬೆಲೆ ನಮ್ಮ ಬೆಲೆನ ಹೆಚ್ಚಿಸುತ್ತೆ. ಹಂಗೆ ನಾವು ಮೌನವಾಗಿ ಎಷ್ಟು ಮೌನವಾಗಿರ್ತೀವೋ, ಇವಾಗ ಸ್ವಾಮೀಜಿಗಳನ್ನೇ ನೋಡಿ, ಯಾರಾದರೂ ನೋಡಿ ಹಿರಿಯರು ಹಿತವಚನ ಹೇಳೋರನ್ನ, ಅವರು ಪ್ರವಚನಗಳಲ್ಲಿ ಮಾತ್ರ ಮಾತಾಡೋದನ್ನು ಬಿಟ್ಟರೆ ಬೇರೆಲ್ಲೂ ಅಷ್ಟಾಗಿ ಅವ್ರು ಮಾತೇ ಆಡಲ್ಲ. ಅದಕ್ಕೆ ಅವ್ರ ಮಾತಿಗೆ ಅಷ್ಟು ಬೆಲೆ ಇರುತ್ತೆ. ನನಗೆ ಮಾತಾಡಿದರೆ ಅದೇನೋ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತಾರಲ್ವ, ಹಂಗೆ ಮಾತಾಡಿದರೆ ಒಂದು ಬೆಲೆ ತೂಕ ಅನ್ನೋದಿರಬೇಕು, ಹಂಗೆ ಮಾತಾಡಬೇಕು. ಇವಾಗ ಮೌನವಾಗಿರಬೇಕು ಅಂತೇಳಿ ಮನೇಲಿ ಜಗಳಾಡ್ಕೊಂಡಾಗೆಲ್ಲ ಮೌನವಾಗಿ ಇರಬೇಕು, ಮಾತಾಡ್ದೇ ಮುನಿಸ್ಕೊಂಡು ಮೂತಿ ತಿರ್ಸ್ಕೊಂಡಿರಬೇಕು ಅಂತ ಏನಲ್ಲ. ಅಂದರೆ ನಮ್ಮ ಬೆಲೆ ಎಲ್ಲಿ ಕಡಿಮೆ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ನಮಗೆ ಎಲ್ಲಿ ಬೆಲೆ ಇಲ್ಲ, ನಮ್ಮ ಮಾತಿಗೆ ಎಲ್ಲಿ ಬೆಲೆ ಇಲ್ಲ ಅಂತ ಆಗುತ್ತೆ, ಅಲ್ಲಿ ನಾವು ಮೌನವಾಗಿರೋದು ಒಳ್ಳೆಯದು. ಮತ್ತು ನ ಇಬ್ಬರು ಇಬ್ಬರು ಪರಸ್ಪರ ಒಂದು ಪ್ರೀತಿಸ್ತಾ ಇರ್ತೀವಿ, ಒಬ್ಬರು ತುಂಬಾ ಒಬ್ರಿಗೆ ಟೈಮ್ ಕೊಡ್ತಾ ಇರ್ತೀವಿ, ತುಂಬಾ ಮಾತಾಡ್ತಾ ಇರ್ತೀವಿ. ಅವರು ನಮ್ಮ ಮಾತಿಗೆ ಆಗಲಿ ಇರಿಟೇಟ್ ಮಾಡ್ತಾಯಿರ್ತಾರೆ, ನಮ್ಮ ಪ್ರೀತಿನೂ ಅವ್ರಿಗೆ ಬೇಕಿರಲ್ಲ, ನಮ್ಮ ನಾವೇ ಫಸ್ಟ್ ಆಫ್ ಆಲ್ ಅವ್ರಿಗೆ ಬೇಕಿರಲ್ಲ, ಅದರಲ್ಲೂ ನಮ್ಮ ಮಾತು ಕೇಳಿಸ್ಕೊಳಕ್ಕೆ ಅವ್ರು ಇಷ್ಟನೂ ಪಡ್ತಾ ಇರಲ್ಲ. ಅಂಥದ್ರಲ್ಲಿ ನಾವು ಪದೇ ಪದೇ ಮಾತಾಡಿ ಮಾತಾಡಿ ಅವ್ರಿಗೆ ಬೇಜಾರು ಮಾಡೋಕ್ಕಿಂತ ನಾವು ಮೌನವಾಗಿರೋದೇ ಒಳ್ಳೆಯದು. ನಮ್ಮನ್ನು ನಮ್ಮ ಆಬ್ಸೆನ್ಸ್ ಅವರಿಗೆ ಫೀಲ್ ಆಗಬೇಕು, ನಮ್ಮ ಬೆಲೆ ಏನಂತ ನಮ್ಮ ಇರುವಿ ಇಲ್ಲದಿರುವಿಕೆ ಅವರಿಗೆ ಗೊತ್ತಾಗಬೇಕು. ನಾವು ಈ ಒಬ್ಬರು ಬೆಲೆ, ಒಬ್ಬ ವ್ಯಕ್ತಿ ಆಗಲಿ, ಒಬ್ಬ ಮನುಷ್ಯ, ಒಂದು ವಸ್ತು ಆಗಲಿ, ನಮ್ಮ ಬೆಲೆ ಎಲ್ಲಿ ಯಾವಾಗ ಇರ ನಾವಿಲ್ಲ ಅನ್ನೋದು ಯಾವಾಗ ಗೊತ್ತಾಗುತ್ತೆ, ಆವಾಗಲೇ ಅದ್ರ ಬೆಲೆ ಗೊತ್ತಾಗೋದು.
ಮತ್ತು ಒಂದು ಸಲ ಬೇಡ ಅಂತ ನಿರ್ಧಾರ ಮಾಡಿದ ಮೇಲೆ ಅದು ವ್ಯಕ್ತಿನೇ ಆಗಲಿ ವಸ್ತುನೇ ಆಗಲಿ ನಿರ್ಧಾರ ಮತ್ತೆ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ಮನಸ್ಸಲ್ಲಿ ಮನಸ್ಸಲ್ಲೇ ನಾವು ಎಷ್ಟು ಮೌನವಾಗಿರ್ತೀವಿ, ಎಷ್ಟು ಮೌನವಾಗಿ ಧ್ಯಾನ ಮಾಡ್ತೀವಿ, ಅಷ್ಟು ನಮ್ಮ ಮನಸ್ಸಿಗೂ ನೆಮ್ಮದಿ ಮತ್ತು ದೇಹಕ್ಕೂ ಒಳ್ಳೆಯದು. ಯಾಕಂದರೆ ಮೌನ ಅನ್ನೋದು ಅಷ್ಟು ಬೆಲೆ, ಅಷ್ಟು ಇದಿದೆ, ಅದಕ್ಕೆ ಬೆಲೆ ಗೌರವ ಅನ್ನೋದಿದೆ. ಹಂಗಾಗಿ ನಾವು ಜಾಸ್ತಿ ಮೌನವಾಗಿರಬೇಕು. ಮತ್ತು ಎಲ್ಲೋ ಮಾತಾಡಿ ನಾವು ಮಾತಾಡಿ ಕೆಟ್ಟವರಾಗೋದ್ಕಿಂತ ಮೌನವಾಗಿರೋದೇ ಒಳ್ಳೆಯದು. ಮತ್ತು ಮೌನವಾಗಿರೋರಿಗೆ ಹೇಳ್ತಾರೆ, ಅಯ್ಯೋ ಬಡ ಬಡ ಮಾತಾಡೋರನ್ನ ನಂಬೋದು. ನಾನು ಫಸ್ಟ್ ಆಫ್ ಆಲ್ ಜಾಸ್ತಿ ಮಾತಾಡೋಳೆ, ದೊಡ್ಡದಾಗಿ ಮೌನದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಗೊತ್ತಾಗಲಿ ಅನ್ನೋ ವಿಚಾರಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ. ಬಡ ಬಡ ಅಂತ ಮಾತಾಡೋರನ್ನ ನಂಬೋದು, ಮೌನವಾಗಿ ಒಳಗಡೆನೇ ಇರ್ತಾ ಇರ್ತಾರೆ, ಅವ್ರನ್ನ ನಂಬೋಕ್ಕಾಗಲ್ಲ ಅಂತೆಲ್ಲ ಮಾತಾಡ್ತಾರೆ. ನಾವು ಹೇಗಿದ್ರೂ ಮಾತಾಡ್ತಾರೆ, ಮಾತಾಡಿದರೂ ಮಾತಾಡ್ತಾರೆ, ಮಾತಾಡಿಲ್ಲ ಅಂದರೂ ಮಾತಾಡ್ತಾರೆ. ಮಾತಾಡಿದರೆ ಅಯ್ಯೋ ಸಡನ್ಲಿ ಏನಾದ್ರು ಬೈದ್ಬಿಡ್ತಾಳೆ, ಏನಾದ್ರು ಮಾತಾಡ್ತಾಳೆ, ಮಾತಿ ಲೆಕ್ಕಾಚಾರನೇ ಇಲ್ಲ, ಆ ಥರ ಮಾತಾಡ್ತಾರೆ ಅಂತ ಮಾತಾಡ್ತಾರೆ. ಮೌನವಾಗಿದ್ದರೆ ಅಯ್ಯೋ ಒಳ ಮಾತಾಡೋಕ್ಕೆಲ್ಲ ನೋಡೋಕ್ಕಂಗೆ ಕಾಣ್ತಾರೆ, ಒಳಗೊಳಗೆ ಇಡ್ತಾ ಇರ್ತಾರೆ ಅಂತ ಅಂತಾರೆ. ನಾಲ್ಕು ಜನದ ಮಧ್ಯೆ ಬದುಕ್ತಾ ಇದ್ದೀವಿ ಅಂದರೆ ನಾವು ಹೆಂಗಿದ್ರೂ ಮಾತಾಡೇ ಮಾತಾಡ್ತಾರೆ. ನಾವು ಮೌನವಾಗಿದ್ದರೂ ಮಾತಾಡ್ತಾರೆ, ಮೌನವಾಗಿಲ್ಲ ಅಂದ್ರೂ ಮಾತಾಡ್ತಾರೆ. ನಾಲ್ಕು ಜನದ ಮಧ್ಯೆ ಇದ್ದೀವಿ ಅಂದರೆ ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ. ನಾವು ಚೆನ್ನಾಗಿದ್ರು ಅಂತಾರೆ, ಚೆನ್ನಾಗಿಲ್ಲ ಅಂದರೂ ಅಂತಾರೆ, ಜಗಳಾಡಿದ್ರು ಅಂತಾರೆ, ಜಗಳಾಡಿಲ್ಲ ಅಂದ್ರೂ ಅಂತಾರೆ. ಹೆಂಗೆ ಇದ್ರೂ ಕಮೆಂಟ್ ಮಾಡೇ ಮಾಡ್ತಾರೆ. ನಾಲ್ಕು ಜನ ಹೊಗಳೋರಿದ್ರೆ ನಾಲ್ಕು ಜನ ತೆಗಳೋರಂತೂ ಇದ್ದೇ ಇರ್ತಾರೆ. ಅಂಥದ್ದು ಅಂಥ ಜನಗಳ ಮಧ್ಯೆ ನಾವು ಇರ್ತೀವಿ ಅಂದರೆ ನಾವು ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಿದರೆ ಒಳ್ಳೆಯದು, ಎಲ್ಲಿ ಮಾತಾಡಿಲ್ಲ ಅಂದರೆ ಒಳ್ಳೆಯದು. ಒಬ್ಬರು ಮೌನವಾಗಿರ್ತೀವಿ ಅಂದರೆ ನಮ್ಮನ್ನು ಹುರಿದು ಮುಖಕ್ಕೆ ನೋಡಿಬಿಡ್ತಾರೆ. ಇವಾಗ ಮಾತಾಡ್ತಾಯಿಲ್ಲ, ಅವ್ರೇನು ಮಾತಾಡೋದಿಲ್ಲ, ನಾವು ಏನಂದ್ರೂ ಅಂತ ಅವ್ರಿಗೆ ಗೊತ್ತಾದರೆ ಮಾತಾಡ್ತಾನೇ ಇರ್ತಾರೆ ನಾನ್ ಸ್ಟಾಪಾಗಿ, ನಮ್ಮ ಬಗ್ಗೆ ಏನಾದರೂ ಮಾತಾಡ್ತಿರ್ತಾರೆ. ಅಂಥವ್ರೆದುರಿಗೆ ನಾವು ಅವ್ರು ಇನ್ನೊಂದ್ಸಲ ನಮ್ಮ ಜೊತೆ ಮಾತಾಡ್ಬೋದು, ಆ ಥರ ಮಾತಾಡಿ ಮುಗಿಸ್ಬೇಕು. ಎಲ್ಲಿ ನಾವು ಮಾತಾಡಿದರೆ ನಮಗೆ ಬೆಲೆ, ಎಲ್ಲಿ ನಮಗೆ ಮಾತಾಡದೇ ಇದ್ದರೆ ನಮಗೆ ಬೆಲೆ ಅನ್ನೋದು ನಮಗೆ ಗೊತ್ತಿರಬೇಕು. ಯಾಕಂದರೆ ನಾವು ಸುಮ್ಮನೆ ಇದ್ದಷ್ಟು ಆ ಥರ ಸೈಲೆಂಟಾಗಿ ಆ ಥರ ಸ ಮೌನವಾಗಿದ್ದರೆ ನಮ್ಮನ್ನು ಹುರಿದು ಮುಕ್ಕೋ ಜನಗಳು ಇರ್ತಾರೆ. ಅದೇ ಎಲ್ಲಿ ನಾವು ಮಾತಾಡಬೇಕು, ಅವರು ಅವ್ರು ಒಂದ್ಸಲ ನಮ್ಗೆ ಮಾತಾಡಿದರು ಓಕೆ, ನಾವು ಹಂಗಿಲ್ವಾ ಓಕೆ, ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತಾಯಿದ್ರು ಅಂದರೆ ಅಂಥವ್ರಿಗೆ ನಾವು ಎದುರು ಮಾತಾಡಲೇಬೇಕು. ಯಾಕಂದರೆ ಇವತ್ತು ಮಾತಾಡಿದ್ರೇ ಬೆಲೆ. ಹಾಗಂತ ಮೌನವಾಗಿ ಇರಬೇಕು ಅಂತಲ್ಲ, ಹಂಗಂತ ಮಾತಾಡಲೇ ಇರಬೇಕು ಅಂತ ಅಲ್ಲ. ಎಲ್ಲಿ ನಮ್ಮ ಮಾತಿಗೆ ಬೆಲೆ ಇರುತ್ತೆ, ಎಲ್ಲಿ ನಾವು ಮಾತಾಡಿದರೆ ನಮಗೆ ಒಳ್ಳೇದು ಅನಿಸುತ್ತೆ, ಯಾರು ನಮ್ಮ ಬಗ್ಗೆ ಏನಾದರೂ ಹೀನಾಯವಾಗಿ ಟೀಕೆ ಮಾಡ್ತಾನೆ ಇರ್ತಾರೆ ಅಂಥವ್ರ ಎದುರು ನಾವು ಮಾತಾಡ್ಬೇಕು. ಯಾಕಂದರೆ ಒಬ್ರು ಮಾತಾಡಲ್ಲ, ಒಬ್ಬರು ಮೌನಿಯಾಗಿದ್ದರು ಅಂದರೆ ಅವ್ರನ್ನ ಹುರಿದು ಮುಕ್ಕೋರೇ ಜಾಸ್ತಿ. ನಾನೊಂದು ಕತೆ ನೋಡಿದ್ದೆ, ಅದರಲ್ಲಿ ಒಂದು ಊರಲ್ಲಿ ಹಾವು ಒಂದು ಹಾವು ಒಂದು ದಿನಾ ಒಬ್ರನ್ನಲ್ಲ ಒಬ್ರನ್ನ ಒಬ್ರನ್ನಲ್ಲ ಒಬ್ರನ್ನ ಸಾಯಿಸ್ತಾನೆ ಇತ್ತಂತೆ ಕಚ್ಚಿ ಕಚ್ಚಿ. ಆಮೇಲೆ ಒಬ್ಬರು ಸ್ವಾಮೀಜಿ ರೋಡಲ್ಲಿ ಹೋಗ್ತಾ ಇದ್ರಂತೆ. ಆಮೇಲೆ ಅಲ್ಲಿ ಅಲ್ಲಿಯವರೆಲ್ಲ ಹೇಳಿದ್ರಂತೆ, ಸ್ವಾಮೀಜಿ ಈ ಥರ ನಮ್ಮೂರಲ್ಲಿ ಹಾವು ತುಂಬ ಜನನ ಕಚ್ಚಿ ಕಚ್ಚಿ ಸಾಯಿಸ್ತಾ ಇದೆ, ನೀವು ಆ ಹಾವಿಗೆ ಹೇಳಿ ಕಚ್ಚಬೇಡಿ ಅಂತ, ನೀವು ಹೇಳಿದರೆ ಹಾವು ಕೇಳ್ಬೋದು ಅಂತ ಹೇಳ್ತಾರಂತೆ ಹಳ್ಳಿ ಜನಗಳು. ಅದಕ್ಕೆ ಆ ಸ್ವಾಮೀಜಿ ಧ್ಯಾನ ಮಾಡಿ ತುಂಬ ಇದು ಧ್ಯಾನದಿಂದ ಮಗ್ನನಾಗಿ ಬರ್ತಾ ಇರ್ತಾರಂತೆ. ಆಮೇಲೆ ಅಂದರೆ ಅವರು ಎಂಥದಪ್ಪ ಹೇಳಕ್ಕೆ ಗೊತ್ತಿಲ್ಲ, ಹಾವನ್ನೆಲ್ಲ ಕರೆಸಿ ಆಮೇಲೆ ಹೇಳ್ತಾರಂತೆ, ಹಾವಿಗೆ ಕಡಿ ಕಚ್ಚಬೇಡ ನೀನು ಜನಕ್ಕೆ ಅಂತ. ಸರಿ, ನೀವು ಇಷ್ಟೆಲ್ಲ ಜ್ಞಾನವಂತರು, ನೀವೇ ಹೇಳಿದ ಮೇಲೆ ನಾನು ಕಚ್ಚಲ್ಲ ಸ್ವಾಮೀಜಿ ಅಂತ ಹಾವು ಒಪ್ಕೊಳ್ಳುತ್ತಂತೆ. ಸರಿ ಅಂತ ಸ್ವಾಮೀಜಿ ಹೋಗ್ತಾರಂತೆ. ಇನ್ನೊಂದ್ಸಲಿ ಅದೇ ಸ್ವಾಮೀಜಿ ವಾಪಸ್ ಅದೇ ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಒಬ್ಬೊಬ್ಬರು ಹಾವನ್ನ ಇಟ್ಕೊಂಡು ಕುತ್ತಿಗೆಗೆ ಸುತ್ಕೊಂಡಿರ್ತಾರಂತೆ, ಒಬ್ಬೊಬ್ಬರು ಇಟ್ಕೊಂಡು ಆಟ ಆಡ್ತಿರ್ತಾರಂತೆ, ಒಬ್ಬೊಬ್ಬರು ಅಲ್ಲಲ್ಲೇ ಹಾವು ಗಾಯ ಆಗಿ ಬಿದ್ದಿರುತ್ತಂತೆ. ತುಂಬ ಜನ ತುಂಬ ಕೆಟ್ಟದಾಗಿ ಹಾವನ್ನ ನಡೆಸ್ಕೊಳ್ತಾ ಇರ್ತಾರಂತೆ. ಅದು ಯಾಕೆ ಆ ಥರ ಆಯಿತು ಅಂತ ಅಂದರೆ, ಹಾವು ಕಚ್ಚಲ್ಲ ಅಂತ ಗೊತ್ತಾಯಿತು, ಹಾವಿಂದ ನಮಗೇನು ಇಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ಹಾವನ್ನ ಅಷ್ಟು ಕೇವಲವಾಗಿ ನಡೆಸ್ಕೊಳ್ತಾ ಇದ್ರು. ಆ ಸ್ವಾಮೀಜಿ ಬರ್ತಾ ಹಾವನ್ನ ಕರೆದು ಕೇಳ್ತಾರಂತೆ, ಯಾಕೆ ನಿನಗೆ ಈ ಸ್ಥಿತಿ ಬಂದಿದೆ ಇವಾಗ ಅಂತ. ನೀವೇ ನಮಗೆ ಮಾಡಿಕೊಟ್ಟಿದ್ದಿದ್ದು, ನೀವು ಕಚ್ಚಬೇಡ ಅಂತ ಹೇಳಿದರೆ ನಾನು ಕಚ್ಚಲಿಲ್ಲ, ಅದಕ್ಕೆ ನಮ್ಮನ್ನು ಈ ಥರ ಕೇವಲವಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ. ನಾನು ಕಚ್ಚಬೇಡ ಅಂತ ಹೇಳಿದೆ, ಬುಸ್ಕುಡ್ಬೇಡ ಅಂತ ಹೇಳಲಿಲ್ವಲ್ಲ ನಿನಗೆ ಅಂತ ಸ್ವಾಮೀಜಿ ಹೇಳ್ತಾರಂತೆ. ಅದು ಹಂಗೆ ನಾವು ಏನು ನಮ್ಮ ಕೈಯಿಂದ ಏನೂ ಆಗಲ್ಲ, ನಾವು ಹೆಲ್ಪ್ಲೆಸ್ ಆಗಿದ್ದೀವಿ ಅಂತ ಗೊತ್ತಾದರೆ ನಮ್ಮನ್ನು ಹುರಿದು ಮುಕ್ಕೋ ಜನಗಳೇ ಜಾಸ್ತಿ ಪ್ರಪಂಚದಲ್ಲಿ. ಹಂಗಾಗಿ ನಾವು ಎಲ್ಲಿ ಮಾತಾಡಿದರೆ ನಮಗೆ ಬೆಲೆ, ಎಲ್ಲಿ ಮಾತಾಡಿಲ್ಲ ಅಂದರೆ ನಮಗೆ ಬೆಲೆ ಅನ್ನೋದನ್ನು ತಿಳ್ಕೊಂಡು ಈ ಪ್ರಪಂಚದಲ್ಲಿ ಜೀವನ ಮಾಡಬೇಕು. ತುಂಬ ಅಂದರೆ ತುಂಬ ಥರದ ಜನಗಳು ಈ ಪ್ರಪಂಚದಲ್ಲಿ ಇರ್ತಾರೆ. ನಾನೇ ನೋಡಿದ ಮಟ್ಟಿಗೆ ತುಂಬ ಥರದ ಜನನ ನೋಡಿಬಿಟ್ಟೆ, ತುಂಬ ಜನ ಲೈಫ್ ಯಾವ ಥರ ಲೈಫ್ ಇರುತ್ತೆ ಅನ್ನೋದನ್ನು, ಜೀವನ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟೆ. ಅದಕ್ಕೇ ನನ್ನ ಸಲಹೆ ಇಷ್ಟೇ, ನೀವು ಎಲ್ಲಿ ಮಾತಾಡಿದರೆ ಬೆಲೆ ಇರುತ್ತೆ ಅಲ್ಲಿ ಮಾತಾಡಿ, ಎಲ್ಲಿ ಮಾತಾಡದೇ ಇದ್ದರೆ ನಿಮ್ಮ ಅಬ್ಸೆನ್ಸ್ ಎಲ್ಲಿ ಬೆಲೆ ಇರುತ್ತೆ ಅಲ್ಲಿ ಮೌನವಾಗಿರಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.